ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ದೇವತೆಗಳು ವರುಣನನ್ನು ಜಲಾಧಿಪತಿಯನ್ನಾಗಿ ಅಭಿಷೇಕ ಮಾಡಿದುದು, ಬಲರಾಮನು ಅಗ್ನಿತೀರ್ಥಕ್ಕೂ ಕುಬೇರ ತೀರ್ಥಕ್ಕೂ ಹೋದುದು, ಆ ತೀರ್ಥಗಳ ಮಹಿಮೆ ಎಂಬ 48ನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯನು ವೈಶಂಪಾಯನನನ್ನು ಕುರಿತು ಕೇಳುತ್ತಾನೆ, ಮುನೀಂದ್ರ, ಆಶ್ಚರ್ಯಕರವಾದ ಈ ಕುಮಾರಸ್ವಾಮಿಯ ಅಭಿಷೇಕ ಚರಿತ್ರವನ್ನು ನಾನು ಯಥಾವತ್ತಾಗಿ ಕೇಳಿದೆನು. ಇದನ್ನು ಕೇಳಿ ನಾನು ಮಹಾಪವಿತ್ರನಾದಂತೆ ಭಾವಿಸುವೆನು. ನನ್ನ ಮೈಯಲ್ಲಿ ರೋಮಾಂಚನವೇಳುತ್ತಿರುವುದು, ನನ್ನ ಮನಸ್ಸಿಗೆ ಅಪಾರ ಹರ್ಷವಾಯಿತು. ಕುಮಾರಸ್ವಾಮಿಯ ಅಭಿಷೇಕ ಚರಿತ್ರವನ್ನು, ದೈತ್ಯ ವಧವೃತ್ತಾಂತವನ್ನು ಕೇಳಿದ ನನಗೆ ಇನ್ನೂ ನಿನ್ನಿಂದ ಅನೇಕ ಕಥೆಗಳನ್ನು ಕೇಳುವ ಕುತೂಹಲವು ಹೆಚ್ಚಾಗಿದೆ. ಪ್ರಾಜ್ಞ, ಹಿಂದೆ ಈ ತೀರ್ಥದಲ್ಲಿ ದೇವತೆಗಳು ವರುಣನನ್ನು ಜಲಾಧಿಪತಿಯನ್ನಾಗಿ ಅಭಿಷೇಕ ಮಾಡಿದರೆಂದು ಹೇಳಿದೆಯಲ್ಲವೇ? ಆ ವೃತ್ತಾಂತವೇನು? ಆ ವಿಷಯವನ್ನು ನನಗೆ ತಿಳಿಸಬೇಕು ಎಂದನು. ಆಗ ವೈಶಂಪಾಯನನು, ರಾಜ, ಆ ಆಶ್ಚರ್ಯ ವಿಷಯವನ್ನು ಕೇಳು. ಹಿಂದೆ ಕೃತಯುಗದಲ್ಲಿ ದೇವತೆಗಳೆಲ್ಲರೂ ವರುಣನ ಸಮೀಪಕ್ಕೆ ಬಂದು ಆತನನ್ನು ಕುರಿತು, ಓ ಮಹಾತ್ಮ, ದೇವರಾಜನಾದ ಇಂದ್ರನು ಹೇಗೋ ಹಾಗೆ ನದಿಗಳಿಗೆ ಒಡೆಯನಾದ ನೀನು ನಮ್ಮನ್ನು ಭಯದಿಂದ ಕಾಪಾಡುತ್ತಿರು. ಮಕರಗಳಿಗೆ ಆಶ್ರಯ ಸ್ಥಾನವಾದ ಸಮುದ್ರದಲ್ಲಿಯೇ ಯಾವಾಗಲೂ ನೀನು ವಾಸ ಮಾಡುತ್ತಿರು. ನದಿ ರಾಜನಾದ ಈ ಸಮುದ್ರನು ನಿನಗೆ ಅಧೀನನಾಗಿರಲಿ. ಚಂದ್ರನೊಡನೆ ನಿನಗೂ ಏರಿಳಿತಗಳುಂಟಾಗಲಿ ಎಂದರು. ವರುಣನು ಆಗ ದೇವತೆಗಳನ್ನು ಕುರಿತು ಹಾಗೆಯೇ ಆಗಲಿ ಎಂದನು. ಆಮೇಲೆ ದೇವತೆಗಳೆಲ್ಲರೂ ಸಾಗರವಾಸಿಯಾದ ವರುಣನ ಬಳಿಗೆ ಬಂದು ವಿದ್ಯುಕ್ತ ರೀತಿಯಲ್ಲಿ ಆತನನ್ನು ಜಲಾಧಿಪತಿಯನ್ನಾಗಿ ಅಭಿಷೇಕ ಮಾಡಿ ಸತ್ಕರಿಸಿ ತಮ್ಮ ತಮ್ಮ ಸ್ಥಾನವನ್ನು ಸೇರಿದರು. ಹೀಗೆ ಅಭಿಷೇಕ ಹೊಂದಿ ಕೀರ್ತಿವಂತನಾದ ಆ ವರುಣನು ನದಿಗಳನ್ನು, ಸಮುದ್ರಗಳನ್ನು, ನದಗಳನ್ನು, ತಟಾಕಗಳನ್ನು, ದೇವತೆಗಳನ್ನು ಇಂದ್ರನು ಹೇಗೋ ಹಾಗೆ ರಕ್ಷಿಸುತ್ತಾ ಬಂದನು. ಬಲರಾಮನು ಆ ತೀರ್ಥದಲ್ಲಿಯೂ ಸ್ನಾನ ಮಾಡಿ ದಕ್ಷಿಣೆಗಳನ್ನು ಕೊಡುತ್ತಾ ಯಾವ ಸ್ಥಳದಲ್ಲಿ ಅಗ್ನಿಯು ಬನ್ನಿಯ ಮರದ ಮಧ್ಯದಲ್ಲಿ ಅವಿತುಕೊಂಡು ಮರೆಯಾಗಿದ್ದನೋ ಅಲ್ಲಿಗೆ ಬಂದನು. ಹಿಂದೆ ಲೋಕಾಲೋಕ ಪರ್ವತಕ್ಕೆ ವಿಪತ್ತು ಸಂಭವಿಸಿದಾಗ ದೇವತೆಗಳು ಪಿತಾಮಹನಾದ ಬ್ರಹ್ಮನ ಬಳಿಗೆ ಹೋಗಿ, ಅಗ್ನಿಯು ನಮ್ಮ ಕಣ್ಣಿಗೆ ಬೀಳದೆ ಅವಿತುಕೊಂಡಿರುವನು, ನಮಗೆ ಕಾರಣವೂ ತಿಳಿಯಲಿಲ್ಲ, ಎಲ್ಲ ಪ್ರಾಣಿಗಳಿಗೂ ಕ್ಷಯ ಉಂಟಾಗುತ್ತಿರುವುದು, ನೀನು ಆ ಅಗ್ನಿಯನ್ನು ತೋರಿಸಿಕೊಡಬೇಕು ಎಂದು ಬೇಡಿದರು. ಆಗ ಜನಮೇಜಯನು, ಜಗದ್ರಕ್ಷಕನಾದ ಅಗ್ನಿಯು ಏತಕ್ಕಾಗಿ ಅವಿತುಕೊಂಡನು? ದೇವತೆಗಳು ಆತನನ್ನು ಹೇಗೆ ಕಂಡುಹಿಡಿದರು? ಅವೆಲ್ಲವನ್ನು ಯಥಾವತ್ತಾಗಿ ತಿಳಿಸು ಎನ್ನಲು ವೈಶಂಪಾಯನನು ಹೇಳುತ್ತಾನೆ, ಅಗ್ನಿಯು ಭೃಗುವಿನ ಶಾಪದಿಂದ ಭಯಪಟ್ಟು ಬನ್ನಿಯ ಮರದ ಮಧ್ಯಕ್ಕೆ ಹೋಗಿ ಅಲ್ಲಿ ಮರೆಸಿಕೊಂಡನು. ಅಗ್ನಿಯು ಕಾಣದೆ ಹೋಗಲು ದೇವತೆಗಳೆಲ್ಲರೂ ಇಂದ್ರನೊಡಗೂಡಿ ದುಃಖದಿಂದ ಆ ಅಗ್ನಿಯನ್ನು ಹುಡುಕುವುದಕ್ಕಾಗಿ ಹೊರಟರು. ಅವರು ಅಗ್ನಿತೀರ್ಥಕ್ಕೆ ಬಂದಾಗ ಆ ತೀರ್ಥ ತೀರದ ಬನ್ನಿಯ ಮರದ ಮಧ್ಯದಲ್ಲಿ ಅವಿತುಕೊಂಡಿರುವ ಅಗ್ನಿಯನ್ನು ಕಂಡರು. ಆ ದೇವತೆಗಳೆಲ್ಲರೂ ಬೃಹಸ್ಪತಿಯನ್ನು ಮುಂದೆ ಬಿಟ್ಟುಕೊಂಡು ಇಂದ್ರನೊಡನೆ ಅಗ್ನಿಯನ್ನು ನೋಡಿ ಸಂತೋಷಗೊಳಿಸಿ ಹಿಂತಿರುಗಿದರು. ಹಿಂದೆ ಭೃಗು ಮಹರ್ಷಿಯ ಶಾಪದಿಂದ ಅಗ್ನಿಯು ಸರ್ವಭಕ್ಷಕನಾಗಿದ್ದನು. ಅಗ್ನಿಯು ಆ ತೀರ್ಥದಲ್ಲಿ ಸ್ನಾನ ಮಾಡಿ ಬ್ರಾಹ್ಮಣ ಶಾಪದಿಂದ ಶಾಪ ವಿಮೋಚನೆಯನ್ನು ಪಡೆದನು. ರಾಜ, ಜಗದೊಡೆಯನಾದ ಬ್ರಹ್ಮದೇವನು ಹಿಂದೆ ದೇವತೆಗಳೊಡನೆ ಆ ತೀರ್ಥದಲ್ಲಿ ವಿದ್ಯುಕ್ತವಾಗಿ ಸ್ನಾನ ಮಾಡಿ ದೇವತೆಗಳಿಗೆ ಅನ್ನವನ್ನು ಸೃಷ್ಟಿಸಿದನು. ಬಲರಾಮನು ಆ ತೀರ್ಥದಲ್ಲಿ ಸ್ನಾನ ಮಾಡಿ ನಾನಾ ಬಗೆಯ ದಾನಗಳನ್ನು ಕೈಗೊಂಡ ಮೇಲೆ, ನಾನಾ ಬಗೆಯ ದಾನಗಳನ್ನು ಕೊಟ್ಟ ಮೇಲೆ, ಯಾವ ತೀರ್ಥದಲ್ಲಿ ಕುಬೇರನು ದೊಡ್ಡ ತಪಸ್ಸನ್ನಾರಂಭಿಸಿ ಧನಾಧ್ಯಕ್ಷ ಪದವಿಯನ್ನು ಪಡೆದನು, ಆ ಕುಬೇರ ತೀರ್ಥವನ್ನು ಕುರಿತು ಹೊರಟನು. ಓ ಮನುಜ ಶ್ರೇಷ್ಠ, ಆ ತೀರ್ಥದಲ್ಲಿರುವಾಗಲೇ ಕುಬೇರನಿಗೆ ಧನವು ನಿಧಿಗಳು ಲಬ್ಧವಾದವು. ಬಲರಾಮನು ಆ ತೀರ್ಥದಲ್ಲಿಯೂ ಸ್ನಾನ ಮಾಡಿ ವಿದ್ಯುಕ್ತ ರೀತಿಯಲ್ಲಿ ಬ್ರಾಹ್ಮಣರಿಗೆ ದಕ್ಷಿಣೆಗಳನ್ನು ಕೊಟ್ಟನು. ಕುಬೇರನಿಗೆ ಸೇರಿದ ಉತ್ತಮವಾದ ಹೂದೋಟದ ಮಧ್ಯದಲ್ಲಿ ಆ ಸ್ಥಾನವಿದ್ದಿತು. ಓ ಮಹಾಬಾಹು, ಹಿಂದೆ ಮಹಾತ್ಮನು ಯಕ್ಷರಾಜನೂ ಆದ ಕುಬೇರನು ಆ ತೀರ್ಥದಲ್ಲಿ ದೊಡ್ಡ ತಪಸ್ಸು ಮಾಡಿ ಅನೇಕ ದಿವ್ಯ ವರಗಳನ್ನು ಪಡೆದನು. ಧನಾಧಿಪತಿಯಾದ ಆತನು ಆ ತೀರ್ಥದಲ್ಲಿ ಧನಾಧಿಪತ್ಯವನ್ನು, ಮಹಾಪರಾಕ್ರಮಿಯಾದ ರುದ್ರನೊಡನೆ ಸಮಾನತ್ವವನ್ನು, ದೇವತ್ವವನ್ನು, ದಿಕ್ಪಾಲಕತ್ವವನ್ನು, ನಳಕೂಬರರೆಂಬ ಪುತ್ರರನ್ನು ಪಡೆದನು. ಮತ್ತು ಆ ತೀರ್ಥದಲ್ಲಿಯೇ ಆ ಕುಬೇರನಿಗೆ ಹಂಸಗಳಿಂದ ಕೂಡಿದ ಮನೋವೇಗವುಳ್ಳ ದಿವ್ಯ ಪುಷ್ಪಕ ವಿಮಾನವು ರಾಕ್ಷಸಾಧಿಪತ್ಯವು ಕೊಡಲ್ಪಟ್ಟವು. ಅಲ್ಲಿಯೇ ದೇವತೆಗಳು ಕುಬೇರನಿಗೆ ಅಭಿಷೇಕ ಮಾಡಿದರು. ಬಿಳಿ ಗಂಧವನ್ನು ಧರಿಸಿದ ಬಲರಾಮನು ಆ ತೀರ್ಥದಲ್ಲಿ ಸ್ನಾನ ಮಾಡಿ ಯೋಗ್ಯ ವಸ್ತುಗಳನ್ನು ದಾನ ಮಾಡಿ ಬಲರಾಮನು ಆ ತೀರ್ಥದಲ್ಲಿ ಬಲರಾಮನು ಬದರ ಪಾಚನವೆಂಬ ಉತ್ತಮ ತೀರ್ಥವನ್ನು ಸೇರಿದನು. ಅಲ್ಲಿ ಎಲ್ಲ ಬಗೆಯ ಪ್ರಾಣಿಗಳು ವಾಸ ಮಾಡುತ್ತಿರುವವು. ಎಲ್ಲ ಋತು ಧರ್ಮಗಳನ್ನು ತೋರಿಸುವ ವನಗಳಿರುವವು. ಅಲ್ಲಿ ಯಾವಾಗಲೂ ಫಲ ಪುಷ್ಪಗಳು ತುಂಬಿರುವವು ಮತ್ತು ಅದು ಮಹಾಮಂಗಳಕರವಾದುದು. ಇದು 48ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.